ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಕತ್ತೆಯ ಮಾಲೀಕನೊಬ್ಬನು ವಾಸಿಸುತ್ತಿದ್ದನು. ಅವನ ಕತ್ತೆ ಒಂದು ಕಾಲದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದು, ಈಗ ವಯಸ್ಸಾಗಿ ಜಮೀನಿನಲ್ಲಿ ಉಪಯೋಗವಾಗುತ್ತಿರಲಿಲ್ಲ. ಇದನ್ನು ಮನಗಂಡ ರೈತ ಕತ್ತೆಯನ್ನು ಬಯಲಿನಲ್ಲಿ ಮೇಯಲು ಬಿಡುತ್ತಾನೆ. ಒಂದು ಬಿಸಿಲಿನ ದಿನ ಕತ್ತೆ ಹುಲ್ಲು ಮೇಯುತ್ತಿದ್ದಾಗ ಎಡವಿ ಆಳವಾದ ಬಾವಿಗೆ ಬಿದ್ದಿತು. ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಬಡ ಕತ್ತೆ ಭಯದಿಂದ ಜೋರಾಗಿ ಕೂಗಲು ಪ್ರಾರಂಭಿಸಿತು. ಸುಮಾರು ಒಂದು ಗಂಟೆಯ ನಂತರ ರೈತನ ನೆರೆಹೊರೆಯವರು ಆಗಿದ್ದ ದಾರಿಹೋಕನಿಗೆ ಕತ್ತೆಯ ಹತಾಶ ಕೂಗು ಕೇಳಿಸಿತು. ಕುತೂಹಲ ಮತ್ತು ಕಾಳಜಿಯಿಂದ ಅವನು ಬಾವಿಯ ಬಳಿಗೆ ಹೋದನು ಮತ್ತು ಕೆಳಭಾಗದಲ್ಲಿ ಕತ್ತೆಯನ್ನು ನೋಡಿ ಆಘಾತಗೊಂಡನು. ಒಂದು ಕ್ಷಣವೂ ವ್ಯರ್ಥ ಮಾಡದೆ ರೈತನನ್ನು ಎಚ್ಚರಿಸಲು ಅವನು ಹಳ್ಳಿಗೆ ಓಡಿದನು. ಸುದ್ದಿ ತಿಳಿದ ತಕ್ಷಣ ರೈತನು ತನ್ನ ನೆರೆಹೊರೆಯವರನ್ನು ಒಟ್ಟುಗೂಡಿಸಿ ಸಿಕ್ಕಿಬಿದ್ದ ಕತ್ತೆಯನ್ನು ರಕ್ಷಿಸಲು ಅವರ ಸಹಾಯವನ್ನು ಕೇಳಿದನು. ಅವರೆಲ್ಲರೂ ಬಾವಿಯ ಬಳಿಗೆ ಧಾವಿಸಿದರು. ಅಲ್ಲಿ ಕತ್ತೆಯು ಕರುಣಾಜನಕವಾಗಿ ಮತ್ತು ಅಸಹಾಯಕವಾಗಿ ಕಾಣುತ್ತಿರುವುದನ್ನು ಕಂಡು ಅವನು ಕಣ್ಣೀರಾದನು. ಕತ್ತೆಯನ್ನು ಬಾವಿಯಿಂದ ಮೇಲಕ್ಕೆತ್ತಲು ಆ ಗುಂಪು ಎಲ್ಲ ಪ್ರಯತ್ನಗಳನ್ನು ಮಾಡಿತು, ಆದರೆ ಅವರ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಯಿತು. ಸಮಯ ಕಳೆದಂತೆ ಹತಾಶೆಯಿಂದ ಮುಳುಗಿದ ರೈತ ಹೃದಯ ವಿದ್ರಾವಕ ನಿರ್ಧಾರವನ್ನು ತೆಗೆದುಕೊಂಡನು. ಕತ್ತೆಗೆ ತುಂಬಾ ವಯಸ್ಸಾಗಿದೆ ಮತ್ತು ಅದನ್ನು ರಕ್ಷಿಸುವುದು ಅಸಾಧ್ಯವೆಂದು ಅವರು ತೀರ್ಮಾನಿಸಿ ಕತ್ತೆಯನ್ನು ಹೊರತೆರೆಯುವ ನಿರ್ಧಾರವನ್ನು ಬಿಟ್ಟು ಕತ್ತೆಯ ಸಮೇತ ಬಾವಿಗೆ ಮಣ್ಣು ತುಂಬುವಂತೆ ತನ್ನ ನೆರೆಹೊರೆಯವರಿಗೆ ಸೂಚಿಸಿದನು. ಇಷ್ಟವಿಲ್ಲದೆ ಹೋದರೂ ನೆರೆಹೊರೆಯವರು ಸಲಿಕೆಗಳನ್ನು ಎತ್ತಿಕೊಂಡು ಬಾವಿಗೆ ಮಣ್ಣು ಎಸೆಯಲು ಪ್ರಾರಂಭಿಸಿದರು. ತನ್ನ ಯಜಮಾನನು ನಿರ್ಧರಿಸಿದ್ದನ್ನು ಅರಿತ ಕತ್ತೆಯು ದುಃಖದಲ್ಲಿ ಜೋರಾಗಿ ಅಳಲು ಪ್ರಾರಂಭಿಸಿತು. ಆದರೆ ಹೆಚ್ಚು ಮಣ್ಣು ಸುರಿದಂತೆ ಅವನೊಳಗೆ ಸ್ಥೈರ್ಯದ ಕಿಡಿ ಹೊತ್ತಿಕೊಂಡಿತು. ಬಾವಿಯಲ್ಲಿ ಬೀಳುತ್ತಿದ್ದ ಮಣ್ಣನ್ನು ಅದು ತನ್ನನ್ನು ತಾನು ಎತ್ತರಕ್ಕೆ ಏರಿಸಿಕೊಳ್ಳುವ ಹೆಜ್ಜೆಯಾಗಿ ಬಳಸಿಕೊಂಡಿತು. ನಿಧಾನವಾಗಿ ಮತ್ತು ಸ್ಥಿರವಾಗಿ ಕತ್ತೆಯು ಈ ಪ್ರಕ್ರಿಯೆಯನ್ನು ಮುಂದುವರೆಸಿತು. ಪ್ರತಿ ಬಾರಿ ಬಾವಿಯಲ್ಲಿ ಬೀಳುತ್ತಿದ್ದ ಮಣ್ಣು ಕತ್ತೆಯನ್ನು ಮೇಲಕ್ಕೆ, ಹತ್ತಿರಕ್ಕೆ ತರುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಕತ್ತೆಯ ಕೂಗು ನಿಂತಿತು. ರೈತ ಬಾವಿಯೊಳಗೆ ಇಣುಕಿ ನೋಡಿದನು ಮತ್ತು ಆಶ್ಚರ್ಯಚಕಿತನಾದನು. ಕತ್ತೆಯು ಶೇಖರಣೆಯಾದ ಮಣ್ಣಿನ ದಿಬ್ಬದ ಮೇಲೆ ಹೆಜ್ಜೆ ಹಾಕುವುದನ್ನು ನೋಡಿದನು. ಕತ್ತೆಯು ಬಾವಿಯಿಂದ ಜಿಗಿದು ಗದ್ದೆಗೆ ಓಡಿಹೋಯಿತು. ಕತ್ತೆಯು ತನ್ನ ಯಜಮಾನನ ಪ್ರೀತಿಯ ನಿಜವಾದ ಸ್ವರೂಪವನ್ನು ಕಂಡುಕೊಂಡಿತು ಮತ್ತು ಜೀವನದಲ್ಲಿ ತನಗೆ ಸಿಕ್ಕ ಎರಡನೇ ಅವಕಾಶವನ್ನು ಸ್ವೀಕರಿಸಿತು. ಈ ಕಥೆಯ ನೈತಿಕತೆಯೆಂದರೆ, ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದರ ಆಧಾರದ ಮೇಲೆ ಕಠಿಣ ಸಮಯಗಳು ನಿಮ್ಮನ್ನು ತಡೆಹಿಡಿಯಬಹುದು ಅಥವಾ ಬೆಳೆಯಲು ಸಹಾಯ ಮಾಡಬಹುದು. ಕಥೆಯಲ್ಲಿ ಕತ್ತೆ ಆಳವಾದ ಬಾವಿಗೆ ಬಿದ್ದು ಮಣ್ಣಿನಿಂದ ಹೂಳಲ್ಪಡುತ್ತಿತ್ತು. ಆದರೆ ಅದು ಅಸಹಾಯಕತೆಯಿಂದ ಕೈಚೆಲ್ಲುವ ಬದಲು ಮಣ್ಣನ್ನು ಅಲ್ಲಾಡಿಸಿ ತನ್ನನ್ನು ಮೇಲಕ್ಕೆತ್ತಲು ಅದರ ಮೇಲೆ ಹೆಜ್ಜೆ ಹಾಕಲು ನಿರ್ಧರಿಸಿತು. ಜೀವನವು ನಮ್ಮ ಮೇಲೆ ಸಮಸ್ಯೆಗಳನ್ನು ಎಸೆದರೂ ಸಹ ನಮ್ಮನ್ನು ನಾವು ಬಲಪಡಿಸಲು ಮತ್ತು ಮುಂದುವರಿಯಲು ಆ ಸಮಸ್ಯೆಗಳನ್ನು ಬಳಸುವ ಮಾರ್ಗಗಳನ್ನು ನಾವು ಕಂಡುಕೊಳ್ಳಬಹುದು ಎಂದು ಇದು ತೋರಿಸುತ್ತದೆ.
ನಾವು ಕಲಿಯುವ ಇನ್ನೊಂದು ಪಾಠವೆಂದರೆ ಬಿಟ್ಟುಕೊಡದಿರುವುದು. ಕತ್ತೆ ಯಾರೋ ತನ್ನನ್ನು ರಕ್ಷಿಸಲಿ ಎಂದು ಕಾದು ಕುಳಿತಿರಲಿಲ್ಲ. ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಅದಕ್ಕೆ ಅರಿವಾದಾಗ ಅದು ತನ್ನದೇ ಆದ ಮಾರ್ಗವನ್ನು ಕಂಡುಕೊಂಡಿತು. ಕೆಲವೊಮ್ಮೆ ನಾವು ನಮ್ಮ ಮೇಲೆಯೇ ಅವಲಂಬಿತರಾಗಬೇಕು ಮತ್ತು ವಿಷಯಗಳು ಹತಾಶವಾಗಿ ಕಂಡುಬಂದರೂ ಪ್ರಯತ್ನಿಸುತ್ತಲೇ ಇರಬೇಕೆಂದು ಇದು ನಮಗೆ ಕಲಿಸುತ್ತದೆ. ಕಥೆಯು ನಮಗೆ ಸ್ವಾಭಿಮಾನದ ಬಗ್ಗೆಯೂ ಕಲಿಸುತ್ತದೆ. ಕತ್ತೆಗೆ ವಯಸ್ಸಾಗಿದೆ ಮತ್ತು ಇನ್ನು ಮುಂದೆ ಪ್ರಯೋಜನವಿಲ್ಲ ಎಂದು ರೈತ ಭಾವಿಸಿದನು. ಆದರೆ ಕತ್ತೆ ತಾನು ಇನ್ನೂ ಬಲಶಾಲಿ ಮತ್ತು ಸಮರ್ಥ ಎಂದು ತೋರಿಸಿತು. ಇದರರ್ಥ ನಾವು ಎಷ್ಟು ಮೌಲ್ಯಯುತರು ಎಂದು ಇತರರು ನಿರ್ಧರಿಸಲು ಬಿಡಬಾರದು. ಯಾರಾದರೂ ನಮ್ಮನ್ನು ನಂಬದಿದ್ದರೂ ಸಹ ನಾವು ನಮ್ಮಲ್ಲಿ ನಂಬಿಕೆಯಿಡುವ ಮೂಲಕ ನಮ್ಮ ಮೌಲ್ಯವನ್ನು ಸಾಬೀತುಪಡಿಸಬಹುದು. ಸವಾಲುಗಳನ್ನು ಎದುರಿಸುವಾಗ ಧನಾತ್ಮಕವಾಗಿ ಮತ್ತು ಬಲವಾಗಿ ಉಳಿಯಲು ಈ ಕಥೆಯು ನಮಗೆ ತಿಳಿಸುತ್ತದೆ. ಜನರು ನಮ್ಮ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡರೂ ಅಥವಾ ಸಮಸ್ಯೆಗಳು ತುಂಬಾ ದೊಡ್ಡದಾಗಿ ತೋರುತ್ತಿದ್ದರೂ ಸಹ, ನಾವು ಯಾವಾಗಲೂ ಅವರಿಗಿಂತ ಮೇಲೇರಲು ಒಂದು ಮಾರ್ಗವನ್ನು ಕಂಡುಕೊಳ್ಳಬಹುದು. ದೃಢಸಂಕಲ್ಪದಿಂದ ಮತ್ತು ಅಡೆತಡೆಗಳನ್ನು ಅವಕಾಶಗಳಾಗಿ ಬಳಸಿಕೊಂಡು ನಾವು ಜೀವನದಲ್ಲಿ ಯಶಸ್ವಿಯಾಗಬಹುದು. ಈ ಕಥೆಯ ನೈತಿಕತೆ: ಜೀವನವು ನಿಮ್ಮ ದಾರಿಯಲ್ಲಿ ತೊಂದರೆಗಳನ್ನು ಎಸೆದಾಗ ಮೇಲಕ್ಕೆ ಏರಲು ಅವುಗಳನ್ನು ಮೆಟ್ಟಿಲುಗಳಾಗಿ ಬಳಸಿ. ಸವಾಲುಗಳು ನಿಮ್ಮನ್ನು ಸಮಾಧಿ ಮಾಡಬಹುದು ಅಥವಾ ನೀವು ಬೆಳೆಯಲು ಸಹಾಯವೂ ಮಾಡಬಹುದು. ಇದು ನೀವು ಸಮಸ್ಯೆಗಳಿಗೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ.